ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, Karavali ಟೀಸರ್ ಮೂಲಕ ಸದ್ದು ಮಾಡಿದಂಥ ಸಿನಿಮಾ. ಸೊ ಇದೀಗ ಸಿನಿಮಾದ ಬಗ್ಗೆ ದಿನದಿಂದ ದಿನಕ್ಕೆ ನಿರೀಕ್ಷೆ ಕೂಡ ಜಾಸ್ತಿ ಆಗ್ತಾ ಇದೆ. ನಾನು ಕಮೆಂಟ್ಗಳನ್ನ ಓದ್ತಾ ಇದ್ದೆ ಟೀಸರ್ದು. ಸೊ ಜನರಿಗಂತೂ ಯಾವ ಲೆವೆಲ್ಗೆ ನಿರೀಕ್ಷೆ ಇದೆ ಅಂತ ಹೇಳಿದ್ರೆ, ಸೊ Prajwal Devaraj ಅವ್ರಿಗೆ ಒಂದು ಅದ್ಭುತವಾದ ಕಥೆ ಸಿಕ್ಕಿದೆ ಅಂತ ಹೇಳಿ ಜನ ಕಮೆಂಟ್ಗಳನ್ನು ಮಾಡ್ತಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ಸಾಕಷ್ಟು ವಿಶೇಷತೆಗಳು ಇದ್ದಾವೆ. ಏನೇನು ವಿಶೇಷತೆಗಳು ಇದೆ ಅನ್ನೋದನ್ನು ನೇರವಾಗಿ ನಾನಿದೀಗ Prajwal Devaraj ಅವ್ರ ಬಳಿಯೇ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮಾ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ನಾನು ಕಮೆಂಟ್ಗಳನ್ನು ಓದ್ತೀನಿ, ಯಾವುದೇ ಒಂದು ಸಿನಿಮಾದಾದರೂ ಟೀಸರ್ ಆಗಲಿ ಟ್ರೈಲರ್ ಆಗಲಿ. ಸೊ ಟೀಸರಲ್ಲಿ ಕಮೆಂಟ್ಗಳಂತೂ ಅದ್ಭುತವಾಗಿದೆ. ನಿಮ್ಗಂತೂ ಹೇಳಿ ಮಾಡಿಸಿದ ಸಿನಿಮಾ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಮೊದಲ ರಿಯಾಕ್ಷನ್?
ಖಂಡಿತವಾಗ್ಲೂ ನನಗೆ ಒಂದು ತುಂಬ ಸ್ಪೆಷಲ್ ಸಿನಿಮಾ ಇದು. 40ನೇ ಸಿನಿಮಾ. ನಾನು ಮಾಡಿರುವಂಥ ಕತೆಗಳಿಗೆ ಭಾಳ ವಿಭಿನ್ನವಾಗಿರುವಂಥ ಒಂದು ಕತೆ, ಆ ಪ್ರದೇಶದ ಬಗ್ಗೆ ನಾವು ಮಾಡ್ತಿರುವಂಥ ಒಂದು ಕತೆ. ಬಟ್ ಟೀಸರಲ್ಲೇ ನನ್ನ ಟೀಮ್ ತುಂಬ ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ ನನಗೆ. ಅಷ್ಟೇ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ ಎಲ್ಲ ಕಡೆಯಿಂದ. ಆ್ಯಂಡ್ ಖಂಡಿತವಾಗ್ಲೂ ಒಂದಷ್ಟು ಹೊಸ ವಿಷಯಗಳನ್ನ, ಒಂದಷ್ಟು ಸ್ಪೆಷಾಲಿಟೀಸ್ನ ನೀವು ಸಿನಿಮಾಲಿ ನೋಡ್ಬೋದು.
ಓಕೆ, ನಿಮ್ಮ ಜೊತೆ ಇಡೀ ಸಿನಿಮಾದಲ್ಲಿ I guess Somnath ಇರ್ತಾರೆ. ಸೊ ಇವ್ರ ಹೆಸರು ಸೋಮನಾಥ.
ಸ್ಟಾರ್ಟಿಂಗಲ್ಲಿ ಇರ್ತಾನೆ ಸೋಮನಾಥ ಅನ್ನೋ.
ಸೊ ಇವ್ರ ಬಗ್ಗೆ ಹೇಳೋದಾದ್ರೆ?
ಸೊ ಟೀಸರ್ ಶೂಟ್ ಮಾಡಿದಾಗ ನನಗೆ ಅವನಿಗೆ ಹೊಸ ಪರಿಚಯ. ಬಟ್ ತುಂಬ ಬೇಗ ಸೆಟ್ ಆಗಿಬಿಟ್ವಿ.
ಓಕೆ.
ಅದು ಹೇಗೆ ಅಂತ ಗೊತ್ತಿಲ್ಲ, ಆಯಿತು, ಇಬ್ಬರಿಗೂ ಒಂದು ರಿದಮ್ ಸೆಟ್ ಆಯಿತು.
ಹಾಂ
ಬಟ್ ಅವನ ಮೇಲೆ ಕೂತ್ಕೊಳ್ಳೋದು ಒಂದು ಸ್ವಲ್ಪ ಕಷ್ಟ, ಸರ್ಕಸ್ ಕೆಲಸ. ನೀವು ಒಂದು ಸ್ಕಿನ್ ಮುಟ್ಟಿದ್ರೆ ನೋಡ್ಬೋದು, ಭಾಳ ಆಯ್ಲಿಯಾಗಿ ತುಂಬ ಸಾಫ್ಟಾಗಿರುತ್ತೆ.
ಹ್ಞೂ
ಸೊ ಅವನ ಮೇಲೆ ಕೂತ್ಕೊಂಡು ಒಂದು ಸ್ವಲ್ಪ ಸರ್ಕಸ್ ಮಾಡಬೇಕಾಯ್ತು.
ಹಾಂ
ಬಟ್ ಅವ್ನು ಸಪೋರ್ಟ್ ಮಾಡ್ದ ತುಂಬ.
ನಮ್ಗೊಂದು ಆಸೆ, ನೀವು ಹೇಗೆ ಮುದ್ದು ಮಾಡ್ತೀರಾ, ಹೇಗೆ ಮಾತಾಡಿಸ್ತೀರಾ ಅಂತ ಹೇಳಿ. ಸೊ ದಯವಿಟ್ಟು ಅದನ್ನ ಟ್ರೈ ಮಾಡಿ ಸರ್.
ಅಷ್ಟೇ. ನೀವು ಮುಟ್ತೀರಾ? ಭಯ ಇದೆಯಾ?
ಅಂದ್ರೆ ಈಗ ಪ್ರಾಣಿಗಳು ನಾವು ಕರೆದಾಗ ರಿಯಾಕ್ಟ್ ಎಲ್ಲ ಮಾಡುತ್ತೆ.
ಅವ್ನು ನೋಡೋಕೆ ಮಾತ್ರ ಹಾಗೆ ತುಂಬ ಸಾಫ್ಟ್ ಅವನು.
ಹಾಂ, ಓಕೆ, ನೀವು ಹೇಗೆ ಕರಿತೀರಾ ಸರ್ ಮುದ್ದಾಗಿ ಕರೆಯೋದಾದ್ರೆ?
ಅವನ ಕರಿಯೋ ಅವಶ್ಯಕತೆ ಇಲ್ಲ, ಅವನ ನಿಲ್ಲಿಸಿ ನಾನು ಸ್ಟೂಲ್ ಹಾಕೊಂಡು ನಿಲ್ಲೋದಷ್ಟೇ.
ಹಾಂ
ಅವನ ಬೆನ್ನ ಮೇಲೆ ಒಂದು ಟ್ಯಾಪ್ ಮಾಡ್ತಿದ್ದೆ ಒಂದು 4 ಸಲ ಕೂತಾಗೆಲ್ಲ, ಇಡೀ ದಿವಸ ಅದನ್ನೇ ಮಾಡ್ತಿದ್ದೆ. ಸೊ ಅದು ಅವನಿಗೆ ಸ್ವಲ್ಪ ಅಭ್ಯಾಸ ಆಯಿತು.
ಹಾಂ ಅಂತ ಗೊತ್ತಾಗ್ಬಿಡುತ್ತೆ ಈಗ ನಮ್ಮವರೇ ಇವರು ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಸೊ ಆ ರೀತಿ ಹೆಲ್ಪ್ ಆಯಿತು ಅಷ್ಟೇ. ನಾನು ಒಬ್ಬನೇ ಕೂರ್ತಿದ್ದಿದ್ದೆ ಅವನ ಮೇಲೆ.
ಹಾಂ,
ಬಟ್ ಕೂತು ಇಲ್ಲಾಂದರೆ ಓಡಾಡ್ತಿರೋನು, ಕೂತು ಆ ಸತಿ 4 ಸತಿ ಟ್ಯಾಪ್ ಮಾಡೋದಂದರೆ ಅವನು ಸ್ಟಡಿಯಾಗಿ ನಿಲ್ಲವನು. ಇಲ್ಲಾಂದರೆ ಕಷ್ಟ ನಮ್ಮ ಶೂಟಿಂಗಲ್ಲಿ ಮ್ಯಾನೇಜ್ ಮಾಡೋದಕ್ಕೆ.
Okay sir. Karavali title ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಸೊ Karavali ಅಂತ ಬಂದ ತಕ್ಷಣ ನಮಗೆಲ್ಲ ಏನನ್ಸುತ್ತೆ, ಏನಾದ್ರು ಕಾಂತಾರ ಥರ ಏನಾದ್ರು ಮಾಡೋದಕ್ಕೆ ಹೊರಟಿದಾರ ಒಂದು ತಲೆಯಲ್ಲಿ ಇದ್ದೇ ಇರುತ್ತೆ. ಬಟ್ ನಮ್ಗೆ ಗೊತ್ತಿದೆ ಅದು ಆ ಥರ ಅಲ್ಲ, ಇದೇ ಬೇರೆ ಅದೇ ಬೇರೆ ಅಂತ ಹೇಳಿ.
ಹೌದು ಹೌದು.
ನಿಮ್ಮ ಕಡೆಯಿಂದ ಆ ಥರ ಅನ್ಕೊಂಡವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
<laughs> ಅಂದರೆ ಒಂದು ಪ್ರದೇಶದ ಬಗ್ಗೆ ಸಿನಿಮಾ ಮಾಡಬೇಕಾದ್ರೆ ಸಾಧಾರಣವಾಗಿ ಆಮೇಲೆ ಆ ಸಿನಿಮಾ ಅಷ್ಟು ದೊಡ್ಡ ಹಿಟ್ಟಾಗಿರೋದ್ರಿಂದ ಆ ಒಂದು ನೋಷನ್ ಎಲ್ರಿಗೂ ಇದ್ದೇ ಇರುತ್ತೆ. ಬಟ್ ಇದು ಬೇರೆಯೇ, ಕಥೆನೂ ಬೇರೆ ಇದೆ ಆ್ಯಂಡ್ ಏನು ಹೇಳಕ್ಕೆ ಹೊರಟಿದ್ವಿ ಅದು ಬೇರೆಯೇ ಇದೆ.
ಓಕೆ, 2007ರಲ್ಲಿ ಸಿನಿಮಾ ಎಂಟ್ರಿ ಶುರು ಆಗುತ್ತೆ. ಅಲ್ಲಿಂದ ಇಲ್ಲಿಯವರೆಗೆ ಸರ್ ಸಾಕಷ್ಟು ಸಿನಿಮಾಗಳನ್ನ ಕೊಟ್ಟರೆ ಅಂದರೆ ಹತ್ತತ್ರ 40ಕ್ಕೂ ಹೆಚ್ಚು ಸಿನಿಮಾ ಅಂತಲೇ ಹೇಳಬಹುದು. ಹೇಗಿದೆ ಸರ್, ಎಷ್ಟು ಖುಷಿ ಇದೆ ನಿಮಗೆ ಅಂತ ಹೇಳಿ? ಆಲ್ಮೋಸ್ಟ್ ಆವಾಗಲೇ ಹೇಳ್ತಾ ಇದ್ರಿ ಹಿಟ್ ಸಿನಿಮಾಗಳನ್ನೇ ಕೊಟ್ಟಿದ್ದೀನಿ ನಾನು ಅಂತ ಹೇಳಿ. ಸೊ ಇದು ಕೂಡ 100%
ಇಲ್ಲ ಇಲ್ಲ, ತಪ್ಪಾಗುತ್ತೆ. ಬರೀ ಹಿಟ್ ಸಿನಿಮಾಗಳನ್ನೇ ಕೊಟ್ಟಿದ್ದೀನಿ ಅಂದರೆ ಸುಳ್ಳು ಹೇಳ್ದಂಗಾಗುತ್ತೆ. ಪ್ರತಿಯೊಬ್ಬರು ಜರ್ನಿಯಲ್ಲೂ ಕೆರಿಯರಲ್ಲೂ ಮೇಲು ಬೀಳುಗಳಿರುತ್ತೆ. ಕೆಲವು ತಪ್ಪುಗಳು ಮಾಡಿರ್ತೀವಿ, ಕೆಲವು ಸಹಿ ಆಯ್ಕೆಗಳು ಮಾಡಿರ್ತೀವಿ. ಬಟ್ ಸಂಖ್ಯೆ ಇದು ಹೆಚ್ಚಾಗಿರೋದ್ರಿಂದ ಅದೊಂದು ಸಂತೋಷ. ಆ್ಯಂಡ್ ಈ 40 ಸಿನಿಮಾಗಳು ಹೇಗಾಯಿತು ಅಂತಲೇ ಗೊತ್ತಿಲ್ಲ ನನಗೆ. ನನಗಿನ್ನೂ ಹೊಸ್ದಾಗಿ ಸಿಕ್ಸರಲ್ಲಿ ಹೇಗೆ ಬಂದಿದ್ನೋ ಹಾಗೆ ಫೀಲ್ ಇದೆ ನನಗೆ. ಸೊ ಹಾಗೆ ಇರ್ತೀನಿ ಕೂಡ, ಎಷ್ಟು ವರ್ಷಗಳಾಗುತ್ತೋ ಅಷ್ಟು ವರ್ಷಗಳು. ಆ್ಯಂಡ್ ಜನನ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ. ಬಟ್ ಈ ಜರ್ನಿ ಭಾಳ ಸೊಗಸಾಗಿ ನಡೆದಿದೆ. ಅದಕ್ಕೆ ನನ್ನ ಆಡಿಯನ್ಸ್, ನನ್ನ ಫ್ಯಾನ್ಸ್ ಅವರಿಗೆ thanks ಹೇಳಬೇಕು.
ಓಕೆ, ನಿಮ್ಮ ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳಬಹುದು. ಸೊ ತಲೆ ತುಂಬಾ ದೊಡ್ಡದಿದೆ, ಅವ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಅಂಬಿ ಮಾಮನೇ ಹ್ಯಾಂಡಲ್ ಮಾಡಿದ್ದಾನೆ ಗುರು. <laughs> ಅಂದರೆ ಬೇರೆ ಎಲ್ಲವನ್ನ ಹ್ಯಾಂಡಲ್ ಮಾಡೋದು ತುಂಬ ಈಸಿ. Because ಮೊದಲನೇ ಸಿನಿಮಾನೇ ಅಂಥ ಒಂದು ನಟನ ಜೊತೆ, ಅವ್ರ ಜೊತೆ ಡೈರೆಕ್ಷನ್ ಮಾಡೋದೇ ಒಂದು ಅದ್ಭುತವಾದ ಒಂದು ಆಪರ್ಚುನಿಟಿ. ಬಟ್ <laughs> ಭಯದರಿಕೆ ಆಗಿದೆ, <laughs> ಅದ್ಭುತವಾದ ಆಪರ್ಚುನಿಟಿ. ಆ್ಯಂಡ್ ಅದನ್ನೇ he's done a wonderful job. And ಇದು ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ದಂಥ ಒಂದು ಪ್ರಾಜೆಕ್ಟ್ ಗುರುಗೆ. ಸೊ ಖಂಡಿತವಾಗ್ಲೂ ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ.
ಓಕೆ ಸರ್, ದಿನದಿಂದ ದಿನಕ್ಕೆ ಏಜ್ ಕಡಿಮೆ ಆಗ್ತಾ ಇದೆ ಏನೋ ಅನ್ಸುತ್ತೆ ನಮಗೆ. ಈಗ 16 ತರ ಕಾಣಿಸ್ತಾ ಇದ್ದಾರೆ. ಏನ್ ಸರ್ ಇಷ್ಟು ಗ್ಲೋ ಆಗ್ತಾ ಇದ್ದೀರಾ, ಏನ್ ಸೀಕ್ರೆಟ್ ಅಂತ ಹೇಳಿ?
ಏನಿಲ್ಲಮ್ಮ, ನಾನು ಯಾವುದ್ರ ಬಗ್ಗೆನೂ ತುಂಬ ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಕೆಲಸ ನಾನು ಮಾಡ್ತೀನಿ, ಎಲ್ಲರ ಜೊತೆ ಚೆನ್ನಾಗಿರಬೇಕು ಅಂದ್ಕೊಳ್ತೀನಿ, ಎಲ್ಲರೂ ನಮ್ಮ ಬಗ್ಗೆ ನಮ್ಮ ಜೊತೆ ಚೆನ್ನಾಗಿರಬೇಕು ಅಂದ್ಕೊಳ್ತೀನಿ.
ಓಕೆ
ಅದಾಗದಿದ್ರು ನಾನು ಚೆನ್ನಾಗೇ ಇರ್ತೀನಿ.
ಓಕೆ
ಹೆಚ್ಚು ಇಲ್ಲೂ ಇಟ್ಕೊಳ್ಳಲ್ಲ, ಇಲ್ಲೂ ಇಟ್ಕೊಳ್ಳಲ್ಲ ನಾನು. ಸೊ ನನ್ನ ಪ್ರಕಾರ ಇಲ್ಲಿ ನೀಟಾಗಿದ್ರೆ ಮುಖ ನೀಟಾಗಿರುತ್ತೆ ಅಂತ.
ಡಿ ಬಾಸ್ ಜೊತೆ ಹೆಚ್ಚಾಗಿ ಕಾಣಿಸ್ಕೊಳ್ತೀರಾ ನಿಮ್ಮ ಅಣ್ಣ. ಸೊ ಅವ್ರ ಜೊತೆ ಮೊನ್ನೆಯಿಂದಲೂ ಕೂಡ ಕಾಣಿಸ್ಕೊಳ್ತಾನೆ ಇದ್ದೀರಾ, ಹಲವಾರು ಪ್ರೋಗ್ರಾಮ್ ಎಲ್ಲ ಏನೇ ಇದ್ರೂ ಕೂಡ ನಿಮ್ಮೊಂದು ತಂಡ ಇದ್ದೇ ಇರುತ್ತೆ.
ಖಂಡಿತವಾಗ್ಲೂ
ಸೊ ಈಗ ದರ್ಶನ್ ಸರ್ ಅವ್ರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಅವರು ಕೂಡ ಸಿನಿಮಾಗೆ ಬಂದು 25 ವರ್ಷಗಳು ಕಳೀತು, ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತಾರೆ?
ಹೌದು. 25 ವರ್ಷಗಳ ಕಾಲ ಅದೇ ನಾನು ಅಲ್ಲೂ ಅದೇ ಮಾತಾಡಿದೆ. ಸಿನಿಮಾಗಳು ಮಾಡೋದು ಓಕೆ, ಬಟ್ ಒಂದು ವ್ಯಕ್ತಿಯಾಗಿ ಅದೇ ರೀತಿ 25 ಇಯರ್ಸ್ ಹಾಗೆ ಇರೋದು ಕಷ್ಟ. ಸೊ ಅದನ್ನು ಮಾಡ್ತಾ ಬಂದಿದ್ದಾರೆ. ಆ್ಯಂಡ್ ಅವ್ರ ಕೆರಿಯಲ್ಲೂ ಅಷ್ಟೇ ನಂಬರ್ ಆಫ್ ಹಿಟ್ಸ್, ಸಾಕಷ್ಟು ಹಿಟ್ಸ್ ಇದೆ. ಆ್ಯಂಡ್ ಜನ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನಾವು ಈಗ ಮೊನ್ನೆ ಫಂಕ್ಷನಲ್ಲೂ ನೋಡಿದ್ವಿ. ಅದು ತುಂಬ ಕಷ್ಟದ ಕೆಲಸ. ನಾನು ಅಲ್ಲೂ ಹೇಳಿದೆ, ಅವ್ರು ಅದನ್ನು ಹೇಗೆ ಮಾಡ್ತಾರೆ ಅವ್ರನ್ನೇ ಕೇಳಬೇಕು ಅಂತ. ಬಟ್ ಅಂದರೆ his simplicity and his dedication, I think ಇವೆಲ್ಲವೂ ಸೇರಿ ಅವರು ಕೆರಿಯರನ್ನು ಭಾಳ ಸೊಗಸಾಗಿ ನಡೀತಾ ಇದೆ.
ಓಕೆ, ದೊಡ್ಡಣ್ಣನಾಗಿ ನಿಮಗೆ ಸಿನಿಮಾ ಅಂತ ಬಂದಾಗ ಅಥವಾ ಯಾವುದಾದ್ರು ವಿಚಾರಕ್ಕೆ ಬಂದಾಗ ಏನೆಲ್ಲ ಸಲಹೆ ಸೂಚನೆಗಳನ್ನ ಕೊಡ್ತಾರೆ? ಯಾವತ್ತೂ ಕೂಡ ಅದು ನೆನಪಲ್ಲಿ ಉಳಿಯುವಂತ ವಿಚಾರ ಇದ್ರೆ ಅಭಿಮಾನಿಗಳಲ್ಲಿ ಶೇರ್ ಮಾಡಬಹುದಾ ಅಂತ ಹೇಳಿ.
ನಾವು ಸಿನಿಮಾ ಬಗ್ಗೆ ಮಾತಾಡೋದೇ ಇಲ್ಲ ನಾವು ಸೇರಿದಾಗ. ಯಾಕಂದರೆ ಯಾವಾಗಲೂ ಸಿನಿಮಾ ಸಿನಿಮಾ ಆ ಡಿಸ್ಕಷನಲ್ಲೇ ಇರ್ತೀವಿ. ಸೊ ನಾವೆಲ್ಲ ಸೇರಿದಾಗ ಆದಷ್ಟು ನಾವು ಸಿನಿಮಾ ಬಗ್ಗೆ ಡಿಸ್ಕಷನ್ಸ್ನ ಕಮ್ಮಿ ಇಟ್ಕೊಳ್ತೀವಿ. ಬೇರೆನೇ ಈಗ ನೀವು ನಾನು ಪ್ರಣಾಮ್ ಸೇರಿದ್ರೆ ಏನು ಮಾತಾಡ್ತೀವೋ ಹೇಗಿರ್ತೀವೋ ಅದೇ ಅವ್ನು ತಿರುಗಬೇಕು, ಅವ್ನು ಈ ಕಡೆ ಜಾಗ ಕೊಡು. ಸೊ ನಾನು ಪ್ರಣಾಮ್ ಹೇಗಿರ್ತೀವೋ ಹಾಗೆ ಅಲ್ಲೂ ಇರ್ತೀವಿ. ಸೊ ಸಿನಿಮಾ ಡಿಸ್ಕಷನ್ಸ್ ತುಂಬ ಕಮ್ಮಿನೇ ಇರುತ್ತೆ ನಮ್ಮಲ್ಲಿ.
ಓಕೆ, ತಂದೆ ಕೂಡ ಬಂದಿದ್ರು. ಸೊ ಪ್ರತಿ ಯಾವುದೇ ಹೆಜ್ಜೆ ಇದ್ರೂ ಕೂಡ ಅಪ್ಪ ಅಮ್ಮ ಆ ಕಾರ್ಯಕ್ರಮಕ್ಕೆ ಬರ್ತಾರೆ, ಕೂತ್ಕೊಳ್ತಾರೆ, ನೀವು ಹೇಳೋ ಮಾತುಗಳನ್ನ ಕೇಳಿಸ್ಕೊತಾರೆ. ಆ್ಯಂಡ್ ಮನೇಲೂ ಕೂಡ 100% ಏನಾರು ಹೇಳೇ ಹೇಳ್ತಾರೆ. ಸೊ ಈಗ ತಂದೆ ತಾಯಿಯ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ನಿಮ್ಮ ತಂದೆ ತಾಯಿ?
ನಮಗೆ ಫ್ಯಾಮ್ಲಿ ಅಟ್ಯಾಚ್ಮೆಂಟ್ ತುಂಬ ಜಾಸ್ತಿ. ಸೊ ಅವರಿಲ್ಲದೆ ಯಾವುದೇ ಒಂದು ಒಳ್ಳೆ ಕೆಲಸ ಶುರು ಮಾಡೋದಕ್ಕೆ ನಾನು ಇಷ್ಟಪಡಲ್ಲ. ಅವರು ಬರಲ್ಲ ಅಂದ್ರೂ ಫೋರ್ಸ್ ಮಾಡಿ ಅವ್ರನ್ನ ಕರ್ಕೊಂಬರ್ತೀನಿ. ಏನೋ ಅವರಿದ್ದರೆ ನನಗೊಂದು ಪಾಸಿಟಿವ್ ಎನರ್ಜಿ ಆ್ಯಂಡ್ ಪ್ರತಿಯೊಬ್ಬರಲ್ಲೂ ಇದೆ ಫ್ಯಾಮಿಲಿಯಲ್ಲಿ, and very lucky and happy about it.
Okay sir, finally ಈ Karavali ಸಿನಿಮಾದ ಮೂಲಕ ನಾವು ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದನ್ನು ಅಭಿಮಾನಿಗಳಿಗೆ, ನಿಮ್ಮ ಅಭಿಮಾನಿಗಳಿಗೆ, ಸಿನಿ ಪ್ರಿಯರಿಗೆ ನಿಮ್ಮ ಕಡೆಯಿಂದ ಹೇಳೋದಾದ್ರೆ?
ಇಷ್ಟು ದಿವಸಗಳ ಕಾಲ ನೀವು ಪ್ರಜ್ವಲ್ನ ಏನು ನೋಡಿದ್ದೀರಾ, ಅದಕ್ಕಿಂತ ಬಹಳ ವಿಭಿನ್ನವಾಗಿ, ಬಹಳ ಹೊಸದಾಗಿ ಈ ಸಿನಿಮಾಲಿ ನೋಡ್ಬೋದು. ಆ್ಯಂಡ್ ಈ ಕಂಬಳ ಹಿಂದೆ ಜಗತ್ತೇನಿದೆ ಅದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಬರುತ್ತೆ. ಅಂದರೆ ಬರೀ ರೇಸನ್ನು ನಾವು ಸಿನಿಮಾಲಿ ತೋರಿಸಲ್ಲ, ಅದರಿಂದ ಹೀರೋನು ಕಲಿತಾ ಹೋಗ್ತಾನೆ. ಹೀರೋನು ಬೇರೆ ಜಾಗದಿಂದ ಬಂದು ಆ ಒಂದು ವರ್ಲ್ಡ್ಗೆ ಎಂಟ್ರಿ ಕೊಟ್ಟು ಕಲಿತಾ ಹೋಗ್ತಾನೆ. ಸೊ ಅದನ್ನು ನೀವು ಬಹಳ ಡೀಟೇಲ್ಡಾಗಿ ನೋಡ್ಬೋದು cinema.
Yes sir, thank you so much sir, all the best sir.
Thank you, thank you.
Yes ವೀಕ್ಷಕರೇ, ನೋಡಿದ್ರಲ್ಲ, ಇದು Prajwal Devaraj ಅವರ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.